ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಮಸ್ತ್ ಆಗದಿ ನೋಡ್ರಿ. Welcome to Sangeetha Yantmani Kannada blog channel ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ ಒಳಗೆ ಏನಪ್ಪ ಅಂತಂದರೆ, ಇವತ್ತಿನ ಬ್ಲಾಗು ರೆಸಿಪಿ ಬ್ಲಾಗ್ ಆಗ್ಯದ್ರಿ. ಸೊ ಇವತ್ತಿನ ಬ್ಲಾಗ್ ಒಳಗೆ ನಾ ಏನು ಹೇಳ್ಕೊಡಕತ್ತೀನಿ, ಯಾವ ರೆಸಿಪಿ ಹೇಳ್ಕೊಡಕತ್ತೀನಿ ಅಂದ್ರೆ, ಸೊ ಮಸಾಲ ಮಿರ್ಚಿ ಬಜ್ಜಿ ರೀ. ಸೊ ಮಿರ್ಚಿ ಬಜ್ಜಿ ಎಲ್ಲರೂ ಕೇಳಿರ್ತೀವಿ, ಮೆಣ್ಸಿನ್ಕಾಯಿ ಬಜ್ಜಿ ಅಂತೀವಲ್ರಿ ಅದನ್ನು. ಸೊ ಎಲ್ಲರೂ ಕೇಳಿರ್ತೀವಿ. ಸ್ವಲ್ಪ ಇದು ಸ್ವಲ್ಪ ಡಿಫ್ರೆಂಟಾಗಿ ಟೇಸ್ಟ್ ಚೇಂಜ್ ಕೊಡೋಣ ಅಂತ ಹೇಳಿ ಸೊ ಇದಕ್ಕೆ ಸ್ವಲ್ಪ ಮಸಾಲೆ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಇದಕ್ಕೆ ಮಸಾಲ ಮಿರ್ಚಿ ಬಜ್ಜಿ ಅಂತಲೇ ಹೇಳ್ಬೋದು ರೀ. ಮಸಾಲ ಮೆಣ್ಸಿನ್ಕಾಯಿ ಬಜ್ಜಿ ಅಂತೀವಲ್ರಿ ಹಂಗೆ. ಸೊ ಆ ಬಜ್ಜಿನ ಯಾವ ರೀತಿ ಮಾಡೋದು, ಹೆಂಗೆ ಮಾಡೋದು ಅಂಥೇಳಿ ನಾ ಇವತ್ತಿನ ಬ್ಲಾಗ್ ಒಳಗೆ ಹೇಳ್ಕೊಡಕತ್ತೀನಿ ರೀ. ಸೊ ಈಗಂತೂ ಜಿಟಿ ಜಿಟಿ ಮಳೆ ಹತ್ತದ್ರಿ. ಸೊ ಈ ಮಳೆಯಾಗ ಬಿಸಿ ಬಿಸಿದು ಏನಾನ ತಿನ್ಬೇಕಾ ಅಂತ ಅನಿಸ್ತದ. ಸೊ ಹೊರಗಿನ ತಿನ್ಬೇಕಂದ್ರೆ ಅಷ್ಟು ಹೆಲ್ತಿಗೆ ಒಳ್ಳೇದಲ್ಲ. ಸೊ ಮನೆ ಒಳಗೆ ತಿನ್ಬೇಕಂದವ್ರಿಗೆ ಸ್ವಲ್ಪ ಸ್ಪೆಷಲಾಗಿ ಏನಾದರೂ ಬೇಕಂದವ್ರಿಗೆ ಸೊ ಈ ರೆಸಿಪಿ ಪರ್ಫೆಕ್ಟ್ ಅಂತ ಹೇಳ್ತೀನಿ. ಸೊ ಬನ್ನಿರಿ, ಅದನ್ನ ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ.
ಇಲ್ಲ ಆಲ್ರೆಡಿ ಬಜ್ಜಿಗೆ ರೆಡಿ ಮಾಡ್ಕೊಳಕತ್ತಾರ ನೋಡ್ರಿ. ಕಡ್ಲಿ ಹಿಟ್ಟು ತಕೊಂಡ್ವಿ ನಾವು. ಕಡ್ಲಿ ಹಿಟ್ಟು ಹೊರಗಿನ ತರಲ್ರಿ, ಮನೆ ಒಳಗ ಕಡ್ಲಿನ ಬೀಸ್ಬಿಟ್ಟು ಹಿಟ್ಟು ಮಾಡ್ಕೊಂಡು ಇಟ್ಕೊಂಡಿರ್ತೀವಿ ನಮ್ಮಪ್ಪ ನಾಲ್ಕು ನಾಲ್ಕು ಐದೈದು ಕೆ ಜಿದು. ಯಾಕಂದ್ರ ಹೊರಗಿನ ಹಿಟ್ಟೊಳಗ ಅದು ಮೈದಾ ಆಗ್ಲಿ ಅದೇ ಆಗ್ಲಿ ಏನಾನ ಮಿಕ್ಸ್ ಮಾಡ್ತಾರ ಅಂತ ಹೇಳ್ತಾರ ಅಕ್ಕಿ ಹಿಟ್ಟು ಅದು. ಹಂಗಾಗಿ ಬ್ಯಾಡ ಅಂತ ಹೇಳಿ ನಾವು ಮನೆ ಒಳಗ ಅಷ್ಟು ಬ್ಯಾಳಿನ ಬೀಸ್ಕೊಂಬರ್ತೀವಿ. ಕಡ್ಲೆ ಹಿಟ್ಟಿಗೆ ಉಪ್ಪು ಹಾಕಕತ್ತೀವಿ ಸ್ವಲ್ಪ. ಆಮೇಲೆ ಸೋಡಾ ರೀ, ಅಡಿಗೆ ಸೋಡಾ ಒಂದು ಸ್ವಲ್ಪ, ಸ್ವಲ್ಪ ಅರಿಶಿನ. ಕಲರ್ ಚೆನ್ನಾಗಿ ಬರ್ತದಂತ ಹಾಕ್ತಾರೆ. ಇದು ಆಪ್ಷನಲ್, ಹಾಕೊಂಡ್ರೆ ಹಾಕೋರಿ, ಇಲ್ಲಾಂದ್ರೆ ಬಿಡ್ಬೋದು. ಬಟ್ ಕಲರ್ ಅರಿಶಿನ ಹಾಕಿದ್ರೆ ಕಲರ್ ಚಂದ ಬರ್ತದ ಅಂತೇಳಿ ಹಾಕ್ತಂದ್ರಿ ನಾವು. ಸೊ ನೆಕ್ಸ್ಟ್ ಇವಾಗ ಓಮ್ ಕಾಳು ರೀ, ಅಜ್ವಾನ್ ಅಂತೀವಲ್ಲ ಅದು. ಸ್ವಲ್ಪ ಇದು ಎಷ್ಟು ಹಾಕ್ತೀರಿ ಅಷ್ಟು ಸ್ಮೆಲ್ ಆಮೇಲೆ ಟೇಸ್ಟ್ ಎರಡು ಚೆನ್ನಾಗಿ ಬರ್ತದ್ರಿ. ಸ್ವಲ್ಪ ಜಾಸ್ತಿ ಹಾಕೊಂಡ್ರೆ ಇನ್ನೂ ಭಾಳ ರುಚಿ ಬರ್ತದ. ಸ್ವಲ್ಪ ಹಿಂಗೆ ತೀಡ್ ಹಾಕೊಂಡ್ರೆ ವಾಸನೆ ಚಂದ ಬರ್ತದ್ರಿ. ಹಾಗೆ ಹಾಕಿದ್ರೆ ಅಷ್ಟು ವಾಸನೆ ಬರಲ್ಲ. ಹಂಗಾಗಿ ತೀಡ್ ಹಾಕ್ರಿ, ಸ್ಮೆಲ್ಲು ಆಮೇಲೆ ಟೇಸ್ಟ್ ಎಲ್ಲಾನು ಚೆನ್ನಾಗಿ ಬರ್ತದ, ಅದ್ರೊಳಗೆ ಬಿಡ್ತದ ನೋಡ್ರಿ. ಈಗ ಇದು ಅಷ್ಟನ್ನು ಮಿಕ್ಸ್ ಮಾಡ್ಕೋಬೇಕ್ರಿ ನೀರು ಹಾಕೊಂಡು. ಇದಕ್ಕೆ ಏನೇನು ಹಾಕಿನಂದ್ರೆ ರೀ, ಇನ್ನೊಂದು ಟೈಮ್ ಹೇಳ್ತೀನಿ. ಕಡ್ಲೆ ಹಿಟ್ಟು, ಉಪ್ಪು, ಅಡಿಗೆ ಸೋಡಾ, ಅರಿಶಿನ, ಆಮೇಲೆ ಓಂಕಾಳು ಅಜ್ವಾನ್ ಅಂತೀವಲ್ರಿ, ಸೊ ಅದು ಇಷ್ಟನ್ನ ಹಾಕಿ ಇದನ್ನ ಇವಾಗ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡ್ರಿ, ಇವಾಗ ಅಷ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಫಸ್ಟ್ ಅಷ್ಟು ಉಪ್ಪು, ಆಮೇಲೆ ಸೋಡಾ, ಅರಿಶಿನ, ಅಜ್ವಾನ್ ಎಲ್ಲ ಕಡೆಗೆ ಮಿಕ್ಸ್ ಆಗಲಿ ಚಂದ. ಸೊ ಮಿಕ್ಸ್ ಆದ್ಮ್ಯಾಗ ಇದಕ್ಕೆ ನೀರು ಹಾಕೊಂಡು ಕಲ್ಸೋಣದ್ರಿ. ನೀರು ನೋಡಿ ನೋಡಿ ಹಾಕೊಳ್ರಿ, ಯಾಕಂದ್ರೆ ಒಂದೇಟಿಗೆ ಹಾಕೊಂಡ್ರೆ ಬಡಾನ ಅಳಸಾಗ್ಬಿಡ್ತದ ಅದು. ನೋಡ್ರಿ, ಗಂಟು ಗಂಟು ಇರ್ಲಾರ್ದಂಗೆ ನೋಡಿ ಚಂದ ನೀಟಾಗಿ ಅಷ್ಟನ್ನು ಮಿಕ್ಸ್ ಮಾಡ್ಕೊಳ್ರಿ. ಆ್ಯಕ್ಚುಲಿ ಹಿಟ್ಟು ಕಲಿಸ್ಬೇಕಂದ್ರೆ ಹಿಂಗೆ ಕಲಿಸ್ಬೇಕಂತ್ರಿ ಅದು, ಅಂದ್ರೆ ಹದ ಬರ್ತದಂತ. ಈ ಥರ ಒಡ್ದೊಡ್ದೊಡ್ದು ಹಿಂಗೆ ಕೈನ ಅಂದಾಗ ಚಂದ ನೀಟ್ ಹದ ಬರ್ತದಂತೆ. ಯಾಕಂದ್ರೆ ಹೋಟೆಲ್ ಒಳಗೆ ಕೂಡ ಹಿಂಗೆ ಮಾಡ್ತಾರೆ ಅವ್ರು. ಹಂಗಾಗಿ ಹೋಟೆಲ್ ಒಳಗೆ ಬಜ್ಜಿ ಚಂದ ಬರ್ತಾವ್ರಿ ಅವ್ರು. ನಾವ್ ಹಿಂಗೆ ಕೈಲೇ ಕಲಸಿದ್ರೆ ಅಷ್ಟು ನೀಟಾಗಿ ಇದಾಗಲ್ಲ ಅದು. ಹಿಂಗೆ ಕೈಲೇ ಹೊಡೆದಾಗ ಮಾತ್ರ ಅದು ನೀಟಾಗಿ ಹದ ಬರ್ತದಂತ್ರಿ. ನೋಡ್ರಿ, ಈ ಥರ ನೀಟಾಗಿ ಚೆನ್ನಾಗಿ ಅಂತ ಪರಿ ಅಳಸುನು ಬೇಡ್ರಿ, ಅಂತ ಪರಿ ಗಟ್ಟಿನೂ ಬೇಡ್ರಿ. ಇಲ್ಲಿ ನೋಡ್ರಿ, ನಾವು ಹೆಂಗ ಕೇಕಿಗೆ ಹಿಟ್ಟು ಹದ ಮಾಡ್ಕೋತೀವಲ್ರಿ, ಆ ಅಳತಿ ಒಳಗೆ ಇರ್ಬೇಕ್ರಿ ಅದು. ಹಿಂಗೆ ಹಾಕಿದ್ರೆ ಹಿಂಗ ಕ್ರೀಮ್ ಗತ್ಲೆ ಬಿಡ್ಬೇಕ್ರಿ. ಇಲ್ಲಿ ನೋಡ್ರಿ, ಈ ಥರ ನೋಡ್ರಿ. ಸೊ ಅಂದಾಗ ಬಜ್ಜಿ ಚಂದಾಗಿ ಉಬ್ಬಿ ಚಂದ ಬರ್ತಾವ್ರಿ. ಸ್ವಲ್ಪ ಅಳಸಾದ್ರೂನು ಒಂಥರ ಸೊಟ್ಟು ಬಡ್ದಂಗ ಆಗ್ಬಿಡ್ತಾವ. ನೀಟಾಗಿ ಹೋಟೆಲ್ ಒಳಗೆ ಥರ ಬರ್ಬೇಕಂದ್ರ ಮೊದ್ಲು ಹಿಟ್ಟು ಆ, ಕ- ಇದು ಅಳತಿ ಚಂದ ಇರ್ಬೇಕ್ರಿ ಅದು. ನೋಡ್ರಿ, ಈ ಥರ ಈ ಥರ ಹಿಂಗೆ ಹಾಕಿದ್ರ ನೀಟಾಗಿ ಬೀಳ್ಬೇಕ್ರಿ ಅದು. ಹಿಂಗೆ ಮ್ಯಾಲಿಂದ ತೋರ್ಸ ನೋಡ್ರಿ, ಈ ಥರ ಬೀಳ್ಬೇಕು ಅಂದಾಗ ಮಾತ್ರ ಚಂದ. ಇದು ನಾವು ಒಂಥರ ಕೇಕ್ ಮಾಡ್ಬೇಕಂದ್ರೆ ಹಿಟ್ಟು ತಗೋತೀವಲ್ರಿ, ಆ ಅಳತಿ ಒಳಗೆ ಇರ್ಬೇಕ್ರಿ ಇದು. ಇಲ್ಲಿ ನೋಡ್ರಿ, ಈ ಥರ. ಈಗ ನೋಡ್ರಿ, ಇದಾಯ್ತು. ಒಂದ್ ಐದ್ ನಿಮಿಷ ನೆನಿಲ್ರಿ. ಐದ್ ನಿಮಿಷ ನೆನೆದ್ರ ಚೆನ್ನಾಗ್ ಅನ್ಸ್ತ ನೋಡ್ರಿ. ಒಂದ್ ಐದ್ ನಿಮಿಷ ನೆನಿಲ್ರಿ ಇದು. ನೆನೆ ನೆಂದ್ರ ಅಷ್ಟೊತ್ತಿಗೆ ನಾವು ಎಣ್ಣೆ ಕಾಸ್ಕೊಂಡ್ ಬರೋಣ ಅಂತ. ಇಲ್ಲಿ ನೋಡ್ರಿ, ಆ, ಬಜ್ಜಿಗೆ ಮೆಣಸಿನ್ಕಾಯಿ ತಗೊಂಡ್ವಿ. ಸ್ವಲ್ಪ ದಪ್ಪನ್ ಮೆಣಸಿನ್ಕಾಯಿ ಆದ್ರ ಚೆನ್ನಾಗ್ ಅನ್ಸ್ತದ, ತಿನ್ನಕ್ಕೂ ಚೆನ್ನಾಗ್ರಿ, ಆಮೇಲೆ ನೋಡಕ್ಕೂ ಚಂದ ಕಾಣಿಸ್ತಾವ. ಆ, ತೆಳ್ಳನು ಇದ್ರ ತೆಳ್ಳನು ಮೆಣಸಿನ್ಕಾಯಿ ತಗೊಂಡ್ರ ಅವು ನೋಡಕ್ಕೂ ಚಂದ ಅನ್ಸಲ್ರಿ, ಖಾರನು ಇರ್ತಾವ, ತಿನ್ನಕ್ಕೂ ಆಗಲ್ಲ, ಹಂಗಾಗಿ ತೆಗೆದಿಟ್ಟಂಗ ಆತಾವ. ಸೊ ಹಾಗಾಗಿ ಇಲ್ಲಿ ನೋಡ್ರಿ, ಈ ದಪ್ಪನು ಮಿರ್ಚಿಗಂತನ ಬರ್ತಾವಲ್ರಿ, ಆ ಮೆಣಸಿನ್ಕಾಯಿ ತಗೊಂಡಿವಿ ಇಲ್ಲಿ. ಆ, ನೋಡ್ರಿ ಇಲ್ಲಿ ಹಿಟ್ಟು, ಆಮೇಲೆ ಇದು ಮೆಣಸಿನ್ಕಾಯಿ. ಸೊ ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಒಳಗಡೆ ಮಸಾಲೆ ತುಂಬಂಬ್ರಿ, ಹಂಗಂದ್ರ ಬಜ್ಜಿ ತಿನ್ನಕ್ಕೆ ಇನ್ನೂ ಟೇಸ್ಟ್ ಬರ್ತದ. ಇವು ಒಂಥರ ಮಸಾಲೆ ಬಜ್ಜಿನ ಅನ್ಬೋದು. ಆ, ಯಾಕಂದ್ರೆ ಇದ್ರೊಳಗೆ ಸ್ವಲ್ಪ ಜೀರಿಗೆ ಆಮೇಲೆ ಉಪ್ಪು ತುಂಬಿದ್ರೆ ತಿನ್ನೋ ಟೈಮ್ ಒಳಗೆ ಬಾಯಿ ಒಳಗೆ ಚಂದ ಅನಿಸ್ತದ್ರಿ. ಹಂಗಾಗಿ ಇದನ್ನ ಸ್ವಲ್ಪ ಸೀಳಿ ಇದ್ರೊಳಗೆ ಜೀರಿಗೆ ಉಪ್ಪುನ ತುಂಬಂತ್ರಿ. ಇಲ್ಲಿ ನೋಡ್ರಿ, ನಾನು ಇಲ್ಲಿ ಒಳಗೆ ಮೆಣಸಿನ್ಕಾಯಿ ಒಳಗೆ ತುಂಬಕಂತ ಹೇಳಿ ಜೀರಿಗೆ ಪೌಡ್ರ್ ಮತ್ತು ಉಪ್ಪನ್ನ ತೊಗೊಂಡಿನಿ. ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ್ರಿ. ಈ ಥರ ನೋಡ್ರಿ, ಇಲ್ಲಿ ಸ್ವಲ್ಪ ಇದು ತುಂಬೋದ್ರಿಂದ ಟೇಸ್ಟ್ ಚೆನ್ನಾಗಿ ಅನಿಸ್ತದ್ರಿ ಬಜ್ಜಿ ತಿನ್ಬೇಕಾದ್ರೆ. ಉಪ್ಪು ಆಮೇಲೆ ಜೀರಿಗೆ, ಜೀರಿಗೆ ಫ್ಲೇವರ್ ಚೆನ್ನಾಗಿ ಅನಿಸ್ತದಲ್ರಿ. ಹಾಗಾಗಿ ಇದನ್ನ ಮ್ಯಾ ಮ್ಯಾಗಾದ್ರೂ ಉದುರ್ಸ್ಕೊಬೋದ್ರಿ ನೀವು, ಇಲ್ಲಾಂದ್ರೆ ಒಳಗೆ ತುಂಬಾದ್ರೂ ಬಜ್ಜಿ ಒಳಗೆ ಹಾಕೋಬೋದು. ಹೆಂಗೆ ಹಾಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಕೊಡ್ತದ. ಬಟ್ ನಾವು ಈ ಥರ ಮೆಣಸಿನ್ಕಾಯಿನ ಸೀಳಿ ಒಳಗಡೆ ತುಂಬೋದ್ರಿಂದ ತಿನ್ನೋ ಟೈಮ್ ಒಳಗೆ ಪ್ರತಿಯೊಂದು ಬೈಟ್ ಒಳಗೂ ಅದು ಫ್ಲೇವರ್ ಬರ್ತದ. ಹಾಗಾಗಿ ಸೊ ತುಂಬಿ ತಿಂದು ನೋಡ್ರಿ ಒಂದು ಟೈಮು ಚೆನ್ನಾಗಿ ಅನಿಸ್ತದ. ಸೊ ಇವಾಗ ಇದನ್ನ ಈ ಮಸಾಲೆನ ಈ ಮೆಣಸಿನ್ಕಾಯಿ ಒಳಗೆ ಸೀಳ್ಬಿಟ್ಟು ತುಂಬಂಬ್ರಿ. ಈಗ ನೋಡ್ರಿ, ಇದನ್ನ ಈ ಥರ ನಡ್ಬರ್ಕ ಕಟ್ ಮಾಡೋಣ ಅಂತ. ಸೊ ಈ ಥರ ಈ ಥರ ನಡ್ಬರ್ಕ ಒಂದೊಂದು ಲೈನ್ನ ಈ ಥರ ಕಟ್ ಮಾಡ್ಕೊಂಡ್ರೆ ಆಯ್ತು ನೋಡ್ರಿ. ಈಗ ಎಲ್ಲನೂ ಈ ಥರ ಕಟ್ ಮಾಡ್ಕೊಂಡು ಇಟ್ಕೊಂಡ್ಬಿಡಮ್ ಫಸ್ಟ್, ಆಮೇಲೆ ತುಂಬಾಕ ಈಸಿ ಆಗತ್ತೆ ರೀ. ಹಾಗಾಗಿ ಒಬ್ಬೊಬ್ರು ಮ್ಯಾಗನು ಉದುರ್ಸ್ಕೊಂಡ್ ತಿಂತಾರ್ರಿ, ಹಂಗೂ ಟೇಸ್ಟ್ ಬರ್ತದ್ರಿ. ಬಟ್ ಹಿಂಗ್ ಒಳಗ ಹಾಕೋದ್ರಿಂದ ಅದು ಖಾರ ಆಗಿರ್ಬೋದು, ಅದು ಮಸಾಲಿ, ಉಪ್ಪು, ಆಮೇಲೆ ಅದು ಬಜ್ಜಿದ್ ಕಡ್ಲಿ ಹಿಟ್ಟಿಂದು ಎಲ್ಲ ಫ್ಲೇವರು ಒಂದೇ ಟೈಮ್ ಒಳಗ ತಿಂದಂಗ ಆಗ್ತದ ನೋಡ್ರಿ. ಸ್ವಲ್ಪ ಬೀಜ ಜಾಸ್ತಿ ಅದಾವ್ರಿ, ಹಂಗಾಗಿ ಖಾರ ಜಾಸ್ತಿ ಅನ್ಸ್ತದ. ಸ್ವಲ್ಪ ಬೀಜ ಅಷ್ಟ ಸಪ್ರೇಟ್ ಮಾಡ್ಕೊಳದ್ರಿ, ಫುಲ್ನು ತೆಗಿಬೇಡ್ರಿ. ಸ್ವಲ್ಪ ಸ್ವಲ್ಪ ಲೈಟಾಗಿ ಸ್ವಲ್ಪ ಸ್ವಲ್ಪ ಬೀಜ ತೆಗೀಲಿ, ಸ್ವಲ್ಪ ಖಾರ ಇದ್ರ ಚಂದ ಅನಿಸ್ತದ. ಹಂಗಾಗಿ ಇವಾಗ ಅಷ್ಟರದ್ದು ಬೀಜ ತಕೊಳಕತ್ತೀವಿ. ಸ್ವಲ್ಪ ಸ್ವಲ್ಪ ಸಪ್ರೇಟ್ ಮಾಡ್ಕೊಳ್ಳೋಣ. ನೀವು ಬೇಡ ಖಾರ ಬೇಕು ಇಲ್ಲ ಮೆಣಸಿನ್ಕಾಯಿ ಸಪ್ಪಗಿದ್ರ ಹಂಗ ತುಂಬಿದ್ರು ನಡೀತದ್ರಿ. ಇವು ಸ್ವಲ್ಪ ಖಾರ ಅನ್ಸಕತ್ತವ್ರಿ ಮೆಣಸಿನ್ಕಾಯಿ, ಹಂಗಾಗಿ ಸ್ವಲ್ಪ ಬೀಜ ತೆಗಿಲಕತ್ತೀವಿ ಇದಕ್ಕ ನೋಡ್ರಿ. ಇಲ್ಲಿ ನೋಡ್ರಿ, ಸ್ವಲ್ಪ ಹಿಂದಿಂದ ತುದಿನ ಕಟ್ ಮಾಡ್ಕೊಳಕತ್ತೀವಿ, ಯಾಕಂದ್ರ ಅವು ಸಿಡಿತಾವ್ರಿ. ಹಂಗಾಗಿ ಸ್ವಲ್ಪ ಕಟ್ ಮಾಡ್ಕೊಂಡ್ರ ಮೆಣಸಿನ್ಕಾಯಿ ಬಜ್ಜಿ ಹಿಂಗ್ ಒಡೆಯಲ್ರಿ ಮೆಣಸಿನ್ಕಾಯಿ, ಹಂಗಾಗಿ ಸ್ವಲ್ಪ ಕಟ್ ಮಾಡ್ಕೊಳಕತ್ತೀವಿ ನೋಡ್ರಿ. ಎಲ್ಲಾನು ನೀಟಾಗಿ ಇಲ್ಲಿ ನೋಡ್ಬೋದು, ಈ ತರ ಕಟ್ ಮಾಡಿ ಒಳಗಿನ ಬೀಜನೆಲ್ಲ ತಕೊಂಡ್ ಇಟ್ಕೊಂಡಿವ್ರಿ. ಸೊ ಈಗ ಇದ್ರೊಳಗ ಜೀರಿಗೆ ಪೌಡ್ರನ್ನ ತುಂಬಾ ಮಂತ್ರಿ, ಜೀರಿಗೆ ಮತ್ತ ಉಪ್ಪು ನೋಡ್ರಿ. ಸ್ವಲ್ಪ ರೀ ಹಿಂಗ ಸ್ವಲ್ಪ ಈ ತರ ಉದುರ್ಸಿಡಮ್ರಿ ನೋಡ್ರಿ ಈ ತರ. ಸೊ ಅಷ್ಟಕ್ಕೂನು ಮಾಡ್ಕೊಂಡ್ ಇಟ್ಕೊಡಮ್ರಿ ನೋಡ್ರಿ ಈ ತರ. ಸ್ವಲ್ಪ ಹಿಂಗ್ ಓಪನ್ ಮಾಡಿ ಒಳಗಡೆ ಉದುರ್ಸ್ಕೊಳದ್ರಿ. ಇಲ್ಲಿ ನೋಡ್ರಿ, ಅಷ್ಟರದ್ದು ಅಷ್ಟಕ್ಕೂ ಮಸಾಲೆ ತುಂಬೋದು ಈ ತರ ಒಳಗಡೆ ನೋಡ್ಬೋದು ಇಲ್ಲಿ. ಸೊ ಈ ತರ ಇಲ್ಲಿ ನೋಡ್ರಿ, ಎಲ್ಲಾ ಮೆಣಸಿನ್ಕಾಯಿಗೂ ಇಲ್ಲಿ ಒಳಗಡೆ ಅಷ್ಟು ತುಂಬ್ಯದ ಜೀರಿಗೆ ಮತ್ತೆ ಉಪ್ಪು ಈ ತರ ನೀಟಾಗಿ ಅಷ್ಟು ಒಳಗೂ ತುಂಬ್ಕೊಂಡ್ ಇಟ್ಕೊಂಡದ. ಸೊ ಸ್ವಲ್ಪ ಬೀಜ ತೆಗೆದು ಸೊ ಇವಾಗ ಇಲ್ಲಿ ನೋಡ್ರಿ, ಮೆಣಸಿನ್ಕಾಯಿ ಒಳಗ ಮಸಾಲೆ ತುಂಬಿ ಮೆಣಸಿನ್ಕಾಯಿ ರೆಡಿ ಮಾಡ್ಕೊಂಡ್ ಇಟ್ಕೊಂಡಿವಿ. ಸೊ ಇವಾಗ ಇದಕ್ಕ ಈಗ ಮೆಣಸಿನ್ಕಾಯಿನೂ ರೆಡಿ ಆದ್ವು ರೀ. ಆಮೇಲೆ ಹಿಟ್ಟನ್ನು ನೆಂದೈತಿ, ಒಂದ್ ಹತ್ತು ನಿಮಿಷ ಆಯ್ತ್ರಿ. ಈಗ ಹಿಟ್ಟನ್ ಚೆನ್ನಾಗಿ ಹದ ಬಂದಿರ್ತದ. ಆಮೇಲೆ ಮೆಣಸಿನ್ಕಾಯಿ ರೆಡಿ ಆಗವ. ಇವಾಗ ಎಣ್ಣೆ ಕಾಸಕ್ಕ ಇಡಮಂತ್ರಿ. ಇವಾಗ ನೋಡ್ರಿ, ಎಣ್ಣೆ ಪಾತ್ರೆ ಕಾಯಕ್ಕೆ ಇಟ್ಟಿವಿ. ಈಗ ಎಣ್ಣೆ ಹಾಕಂಬ್ರಿ ಬಜ್ಜಿ ಕರಿಯಕ್ಕೆ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ, ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕರಿ, ಯಾಕಂದ್ರೆ ಫುಲ್ ಬಜ್ಜಿ ಒಳಗೆ ಮುಣುಗ್ಬೇಕು. ಹಂಗಿದ್ದಾಗ ಮಾತ್ರ ಬಜ್ಜಿ ಚೆನ್ನಾಗಿ ಉಬ್ಬಿ ಚೆನ್ನಾಗಿ ಬರ್ತದ್ರಿ. ಸ್ವಲ್ಪ ಎಣ್ಣೆ ಹಾಕಿದ್ರೆ ಮ್ಯಾಗ ಒಂಥರ ಉಬ್ಬಲ್ಲ, ಒ ತಳಗಡೆ ಉಬ್ತಾವ. ಹಾಗಾಗಿ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೊಂಡ್ರೆ ಬಜ್ಜಿ ಚೆನ್ನಾಗಿ ಬರ್ತಾವ. ಹಂಗಾಗಿ ನೋಡ್ರಿ, ಎಣ್ಣೆ ಇದು ಸ್ವಲ್ಪ ಬಿಸಿ ಆಗಲಿ. ಇವಾಗ ಎಣ್ಣೆ ಬಿಸಿ ಆಗ್ಯದ್ರಿ. ಈಗ ಇನ್ನೊಂದ್ಸಲ ಚೆನ್ನಾಗಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳಮ. ಈಗ ಒಂದೊಂದು ಮ ಬಜ್ಜಿ ಮೆಣ್ಸಿನ್ಕಾಯಿನ ಈ ಥರ ಫುಲ್ ರೋಲ್ ಮಾಡಿ ಸ್ವಲ್ಪ ಹಿಂಗೆ ತೊಗೊಂಡ್ ಗೇಸಿ ಬಿಡಮ್ರಿ ನೋಡ್ರಿ ಈ ಥರ.
ಹ್ಞೂ ಈ ಥರ ಬಿಡಮಂತ.
ಬೇಡ ಅಂತ.
ಹ್ಞೂ.
ಎಣ್ಣೆ ಒಳಗೆ ಹಾಕಿದ ತಕ್ಷಣ ಅದನ್ನು ತಿರುಗಬಾರ್ದು ರೀ. ಸ್ವಲ್ಪ ಕಲರ್ ಚೇಂಜ್ ಆದ್ಮ್ಯಾಗ ಇಲ್ಲಿ ನೋಡ್ಬೋದು, ಸ್ವಲ್ಪ ಕಲರ್ ಚೇಂಜ್ ಆದ್ಮ್ಯಾಗ ಅದನ್ನ ತಿರುವಿ ಹಾಕಬೇಕು. ಅವಾಗಂದ್ರೆ ಚೆನ್ನಾಗಿ ಬರುತ್ತೆ ಬಜ್ಜಿ. ಸೊ ಹಿಂದೆಲ್ಲ ತಿರುವಿ ಹಾಕಿದ್ರೆ ಸ್ವಲ್ಪ ತಳಗ ಅಂಟ್ಕೊಳ್ಳೋ ಚಾನ್ಸಸ್ ಇರ್ತದೆ, ಇಲ್ಲ ಉಬ್ಬೋ ಚಾನ್ಸಸ್ ಕಡಿಮೆ ಇರ್ತದೆ. ಹಾಗಾಗಿ ಸ್ವಲ್ಪ ಕಲರ್ ಚೇಂಜ್ ಆದ್ಮ್ಯಾಗ ತಿರುವಿ ಹಾಕ್ರಿ ಇನ್ನೊಂದು ಭಾಗನ, ಅವಾಗ ಚಂದ ಪರ್ಫೆಕ್ಟಾಗಿ ಬರ್ತಾವೆ. ಇಲ್ಲಿ ನೋಡ್ಬೋದು ನೀವು ಎಷ್ಟು ಚಂದ ಕಲರ್. ಸ್ವಲ್ಪ ಈ ಥರ ಕಲರ್ ಚೇಂಜ್ ಆದ್ಮ್ಯಾಗ ತೆಗಿಬೇಕ್ರಿ. ಇಲ್ಲಿ ನೋಡ್ರಿ. ಆಮೇಲೆ ಇದು ಇನ್ನೊಂದು ಏನಂದ್ರೆ ಭಾಳ ಜೋರು ಗ್ಯಾಸ್ ಇಡಬಾರ್ದು ರೀ, ಸ್ವಲ್ಪ ಮೀಡಿಯಮ್ ಒಳಗೆ ಇಡ್ಬೇಕು. ಅತಿ ಸಣ್ಣನೂ ಇಡಬಾರ್ದು. ಸಣ್ಣ ಸಣ್ಣಗೆ ಇಟ್ರೆ ಎಣ್ಣೆ ಹಿಡಿತಾವೆ ರೀ, ಜೋರಾಗಿ ಇಟ್ರೆ ಹಸಿ ಬಿಸಿ ಆಗ್ತಾವೆ. ಸೊ ಮೀಡಿಯಮ್ ಫ್ಲೋ ಒಳಗೆ ಇಟ್ಬಿಟ್ಟು ಇದನ್ನು ನಾವು ಬಜ್ಜಿನ ಕರಿಬೇಕಾಗ್ತದ. ಸೊ ನೆಕ್ಸ್ಟ್ ಇನ್ನೊಂದು ಟ್ರಿಪ್ ಹಾಕ್ತಾಯಿದ್ದೀನಿ ನೋಡಿರಿ. ಸೊ ಇವಾಗ ಆಲ್ರೆಡಿ ಒಂದು ಟ್ರಿಪ್ ಆಯಿತು. ಇದು ನೋಡ್ರಿ, ಈ ಥರ ಬಿಟ್ಟಿದ್ಮೇಲೆ ಒಂದು ಸ್ವಲ್ಪ ಅದೆಲ್ಲ ಬಿಟ್ಕೋಬೇಕ್ರಿ. ಬಿಟ್ಕೊಂಡು ಇಲ್ಲಿ ನೋಡ್ಬೋದು ನೀವು ಹೆಂಗೆ ಕಾಣ್ತದೆ ಅಂಥೇಳಿ. ಸೊ ಈ ಥರ ಸ್ವಲ್ಪ ಕಲರ್ ಚೇಂಜ್ ಆದ್ಮ್ಯಾಗ ಅವನ್ನ ಸ್ವಲ್ಪ ತಿರು ಹಾಕ್ಬೇಕ್ರಿ. ಈಗ ಹಿಂಗೆ ಹಾಕನ ಹಿಂದೆಲ್ಲ ತಿರು ಹಾಕಿದ್ರೆ ಸ್ವಲ್ಪ ಉಬ್ಬಲ್ರಿ, ಆಮೇಲೆ ಕಲರ್ ಕೂಡ ಚೆನ್ನಾಗಿ ಬರಲ್ಲ, ಹಸಿ ಬಿಸಿ ಆದಂಗೆ ಆಗ್ತದ. ಇಲ್ಲಿ ನೋಡ್ರಿ, ಸ್ವಲ್ಪ ಈ ಥರ ಗೋಲ್ಡನ್ ಕಲರ್ ಬರೋಣ ತಿರು ಹಾಕ್ರಿ, ಚೆಂದಾಗಿ ಬರ್ತಾವ್ರಿ. ಉಬ್ಕೊಂಡು ಒಳಗೆ ಪಳ್ಳಾಗಿ ಚೆನ್ನಾಗಿ ಫ್ರೈ ಇದಾಗ್ತದ. ಸೊ ಇನ್ನೊಂದು ಹೇಳಿನಲ್ರಿ, ಬಜ್ಜಿ ಕರಿಬೇಕಾದ್ರೆ ಫ್ಲೇಮು ಮೀಡಿಯಮ್ ಇರ್ಬೇಕ್ರಿ, ಅತಿ ಜೋರ್ನು ಇಡಬಾರ್ದು, ಕಡಿಮೆನೂ ಇರಬಾರ್ದು. ಸೊ ಕಡಿಮೆ ಇಟ್ರೆ ಎಣ್ಣೆ ಹಿಡಿತಾವ್ರಿ, ಜೋರು ಇಟ್ರೆ ಒಳಗೆ ಹಸಿ ಬಿಸಿ ಆಗ್ತಾವೆ. ಮೇಲ್ಗಡೆ ಕಲರ್ ಬಡಾನ ಚೇಂಜ್ ಆಗ್ಬಿಡ್ತದ, ಅದ್ರ ಒಳಗಡೆ ಹಸಿ ಹಿಟ್ಟಿಟ್ಟು ಹಾಗೆ ಇರ್ತದೆ. ಸೊ ಹಾಗಾಗಿ ಇಲ್ಲಿ ನೋಡ್ರಿ, ಕಲರು ಎಷ್ಟು ಚೆನ್ನಾಗಿ ಕಾಣಕತ್ತದ ನೋಡ್ರಿ. ನೋಡಕ್ಕೂ ತಿಂದರೂ ಕೂಡ ಅಷ್ಟೇ ಟೇಸ್ಟ್ ಇರ್ತದೆ ರೀ. ನೋಡ್ರಿ, ನಮ್ಮ ಬಿಸಿ ಬಿಸಿ ಮಸಾಲ ಮಿರ್ಚಿ ಬಜ್ಜಿ ರೆಡಿ ಆಗ್ಯಾವ ನೋಡ್ರಿ. ತಿನ್ನಕತ್ರ ಅಂತೂ ಟೇಸ್ಟು ನೀವೇ ಹೇಳ್ತೀರಿ ಕಮೆಂಟ್ ಬಾಕ್ಸ್ ಒಳಗೆ. ಯಾಕಂದ್ರೆ ಮಾಡಂತೂ ತೋರ್ಸಿನ್ರಿ, ಟ್ರೈ ಮಾಡಿರಿ. ಟ್ರೈ ಮಾಡಿದ್ಮ್ಯಾಗ ನಿಮ್ಗೆ ಗೊತ್ತಾಗ್ತದ್ರಿ ಟೇಸ್ಟ್ ಹೆಂಗಿರ್ತದೆ ಅಂಥೇಳಿ. ಸೊ ಮಸ್ತ್ ಅಂದ್ರೆ ಮಸ್ತ್ ಇರ್ತದೆ ರೀ ಮಸಾಲ ಬಜ್ಜಿ. ಸೊ ಒಣ ಮಿರ್ಚಿ ಬಜ್ಜಿ ತಿಂದು ತಿಂದು ಬೇಸರ ಆದಾಗ ಈ ಥರ ಸ್ವಲ್ಪ ಏನೋ ಸ್ಪೈಸಿನೆಸ್ಸು ಸ್ವಲ್ಪ ಮಾಡಿಸ್ಕೊಂಡ್ರೆ ಚೆನ್ನಾಗಿ ಅನ್ನಿಸ್ತದ. ಸೊ ಒಮ್ಮೆ ಟ್ರೈ ಮಾಡಿರಿ, ಆಮೇಲೆ ನೀವೇ ನನಗೆ ಹೇಳ್ತೀರಿ. ಸೊ ಅಷ್ಟು ಚೆನ್ನಾಗಾಗತ್ತೆ. ಸೊ ನೋಡಿರಿ, ಇವಾಗ ಎಲ್ಲ ಮಿರ್ಚಿ ಬಜ್ಜಿನ ಆಯಿತು. ಸೊ ಈ ವಿಡಿಯೋ ಇಷ್ಟ ಆದ್ರೆ ನಿಮ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ನನ್ನ ಚಾನಲ್ ನೋಡೋರಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ನನ್ನ ವೀಡಿಯೋಗಳಿಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ರೀ. ಸೊ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ, ಚೆನ್ನಾಗಿ ಬಂದರೂ ಕಮೆಂಟ್ ಮಾಡಿರಿ, ಯಾರಿಗೆ ಇಷ್ಟ ಆಗಲಿಲ್ಲ ಅಂದ್ರೂ ಕೂಡ ಕಮೆಂಟ್ ಮಾಡಿರಿ. ಯಾಕಂದ್ರೆ ನಮಗೂ ಗೊತ್ತಾಗಬೇಕಲ್ರಿ ನಾವು ಮಾಡಿರೋ ರೆಸಿಪಿ ಎಷ್ಟು ಜನಕ್ಕೆ ಇಷ್ಟ ಆಗಕತ್ತದ, ಎಷ್ಟು ಜನಕ್ಕೆ ಇಷ್ಟ ಆಗಕತ್ತಿಲ್ಲ ಅಂಥೇಳಿ. ಸೊ ಇಲ್ಲಿವರೆಗೂ ಸ್ಕಿಪ್ ಮಾಡದೆ ನೋಡಿದ್ಕೆ ನನ್ನ video thank you, thank you so much, bye.